ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಪ್ರಪಂಚದ ಜೀವರಾಶಿಯನ್ನ ಕಣ್ತುಂಬ ಕಂಡು ಆನಂದಿಸಬೇಕಾದ್ರೆ ನಮ್ಮ ಕಣ್ಣುಗಳು ಅತ್ಯವಶ್ಯಕ. ಆದರೆ ಕೆಲವೊಮ್ಮೆ ಈ ಅಮೂಲ್ಯವಾದ ಕಣ್ಣುಗಳಲ್ಲಿ ವಿವಿಧ ರೀತಿಯ ತೊಂದರೆಗಳು ಉಂಟಾಗ್ತವೆ ಹಾಗೂ ಒಮ್ಮೊಮ್ಮೆ ಇವು ಅಪಾಯಕಾರಿಯೂ ಹೌದು, ಯಾಕಂದ್ರೆ ದೃಷ್ಟಿಹೀನರಾಗೋ ಸಾಧ್ಯತೆ ಸಹ ಇರುತ್ತೆ. ಇಂತಹ ಕಣ್ಣುಗಳ ರೋಗಗಳಲ್ಲಿ ಪ್ರಮುಖವಾದದ್ದು ಗ್ಲಾಕೋಮಾ. ಈ ಗ್ಲಾಕೋಮಾ ಅಂದ್ರೆ ಏನು, ಇದು ಯಾರಲ್ಲಿ ಕಂಡುಬರುತ್ತೆ, ಇದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಇದೆಯೇ, ಇವೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕಾಗಿ ನಮ್ಮ ನಿಮ್ಮೊಂದಿಗಿದ್ದಾರೆ ಹಿರಿಯ ಕಣ್ಣಿನ ತಜ್ಞರಾದ ಡಾಕ್ಟರ್ ಸುಜಾತಾ ರಾಥೋಡ್ ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ವೀಕ್ಷಕರೇ, ಡಾಕ್ಟರ್ ಸುಜಾತಾರವರು ಬೆಂಗಳೂರಿನ ಮಿಂಟೋ ಆಸ್ಪತ್ರೆಯ ನಿರ್ದೇಶಕರಾಗಿ ಹಾಗೂ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇಷ್ಟೇ ಯಾಕೆ, 25 ವರ್ಷಗಳಿಗೂ ಹೆಚ್ಚು ವೈದ್ಯಕೀಯ ಲೋಕಕ್ಕೆ ತಮ್ಮ ಸೇವೆಯನ್ನ ನೀಡ್ತಾ ಬಂದಿದ್ದಾರೆ ಹಾಗೂ ಹಲವಾರು ಸಂಘ ಸಂಘಟನೆಗಳಲ್ಲಿ ನಾಯಕತ್ವದ ಪಾತ್ರವನ್ನ ಸಹ ವಹಿಸಿಕೊಂಡಿದ್ದಾರೆ. ಇನ್ನು ಗ್ಲಾಕೋಮಾದ ಬಗ್ಗೆ ಇವರಿಂದಾನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಡಾಕ್ಟರ್, ಕಾರ್ಯಕ್ರಮದ ಮೊದಲನೇ ಪ್ರಶ್ನೆ, ಗ್ಲಾಕೋಮಾ ಅಂದ್ರೆ ಏನು?
ಗ್ಲಾಕೋಮಾ ಅಂದರೆ ಒಂದು ಒತ್ತಡದ ಕಣ್ಣಲ್ಲಿ ಒತ್ತಡ, ನಮ್ಮ ನಾರ್ಮಲ್ ಆಗಿ ಕಣ್ಣಲ್ಲಿ ಒಂದು ಒತ್ತಡ ಅಂತ ಇದೆ.
ಆಹಾ
ಹಿಂಗೆ ಬ್ಲಡ್ ವೆಸಲ್ಸ್ ಅಲ್ಲಿ ಒತ್ತಡ ಇದ್ದಾಗ ಅದು ಜಾಸ್ತಿ ಆದಾಗ ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿದೆ ಅನ್ನೋ ರೀತಿಲೇನೆ ಕಣ್ಣಲ್ಲಿ we have an normal pressure.
ಆಹಾ ಆಹಾ
ಆ ಪ್ರೆಷರ್ ಕರೆಕ್ಟ್ ಆಗಿದ್ರೇನೆ ಕಣ್ಣಿನ ಆಕಾರನೂ ಉಳ್ಕೊಳ್ಳೋದು.
ಆಹಾ
ಸೊ ಈ ಪ್ರೆಷರು ಆ ಕಣ್ಣಿಗೆ ಜಾಸ್ತಿ ಆದರೂ ಆಗಲಿ ಕಡಿಮೆ ಆದರೂ ಆದಾಗ ಕಣ್ಣಿನ ಸ್ಟ್ರಕ್ಚರಲ್ ಡ್ಯಾಮೇಜ್ ಆಗುತ್ತೆ.
ಹ್ಮ್ ಹ್ಮ್
ಅದಾದಾಗ ದೃಷ್ಟಿ ಹೀನ್ಯತೆ ಆಗುತ್ತೆ. ಇದು ಎಂಟೈರ್ ಗ್ರೂಪ್ ಆಫ್ ಕಂಡೀಷನ್ಸ್, ಒತ್ತಡದಿಂದ ತೊಂದರೆ ಆಗಿ ನರಕ್ಕೆ ತೊಂದರೆ ಆಗಿ ದೃಷ್ಟಿ ತೊಂದರೆ ಆಗೋದನ್ನ it's called glaucoma.
ಆಹಾ ಆಹಾ ಇದು ಯಾರಲ್ಲಿ ಕಂಡು ಬರುತ್ತೆ ಸಾಮಾನ್ಯವಾಗಿ?
ಇದು ಒಂದು ವಯಸ್ಸಿನ ಕಾಯಿಲೆ ಅಂತಾನೆ ಹೇಳ್ತೀವಿ ನಾವು.
ಆಹಾ
ಅಬೌವ್ 60 ಅಂತೂ ಕಂಡು ಬರುತ್ತೆ.
ಹ್ಮ್ ಹ್ಮ್
Even at 40 we have another presbyopic ಆದಾಗ ಅವಾಗ್ಲಿಂದಾನೇ ಸ್ವಲ್ಪ ಚೇಂಜಸ್ ಆಗ್ಬೋದು.
ಆಹಾ ಹ್ಮ್ ಹ್ಮ್
ಒತ್ತಡದ ಕಾಯಿಲೆ ಶುರು ಆಗೋಕ್ಕೆ ಅದೊಂದು ಪ್ರಿಕರ್ಸರ್. ಆ ಏಜ್ ಚೇಂಜಸ್ ಆದಾಗ ಆವಾಗ ಒತ್ತಡದ ಕಾಯಿಲೆ ಶುರು ಆಗ್ಬೋದು 40 ವಯಸ್ಸು ಆದಮೇಲೆ.
ಆಹಾ
ಮತ್ತು ಮುಖ್ಯವಾದ್ದೇನೆಂದರೆ ಇದರಲ್ಲೂ ಕಾಂಜನೈಟಲ್ ಅಂದರೆ
ಅನುವಂಶೀಯತೆ.
ಅನುವಂಶೀಯ, ತಾಯಿ ಹೊಟ್ಟೆಯಿಂದ ಬರೋ ಒಂದು ಗ್ಲಾಕೋಮಾ ಕಂಡೀಷನು ಇರುತ್ತೆ, ಕಾಂಜನೈಟಲ್ ಗ್ಲಾಕೋಮಾ ಅಂತೀವಿ.
ಹಾಂ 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 ಹಾಂ
ಬಟ್ ಹಿರಿಯರಲ್ಲಿ ಅಡಲ್ಟ್ ಆನ್ಸೆಟ್ಟಲ್ಲಿ there are two types. ಒಂದು ಓಪನ್ ಆ್ಯಂಗಲ್ ಗ್ಲಾಕೋಮಾ ಅಂತೀವಿ, ಮತ್ತು ಇನ್ನೊಂದು ಕ್ಲೋಸ್ಡ್ ಆ್ಯಂಗಲ್ ಗ್ಲಾಕೋಮಾ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಈ ಕಣ್ಣಲ್ಲಿ ಒತ್ತಡ ಮೇಂಟೈನ್ ಮಾಡೋಕ್ಕೆ ಆಗೋ fluid, the one which is produced is called aqueous humour.
ಹ್ಞೂ ಹ್ಞೂ ಹಾಂ ಹಾಂ
ಇದೇ ಯಾವ ಸ್ಟ್ರಕ್ಚರಿಂದ ಆಗುತ್ತೆ ಅಂದರೆ ಆ ಸ್ಟ್ರಕ್ಚರ್ ಎಲ್ಲ ಆ್ಯಂಗಲ್ ಸ್ಟ್ರಕ್ಚರ್ಸ್ ಅಂತೀವಿ. ಈ ಸ್ಟ್ರಕ್ಚರ್ಸಲ್ಲಿ ಒತ್ತಡದಿಂದ ಇದರ ನ್ಯಾರೋಯಿಂಗ್ ಆದಾಗ ಅದು ನ್ಯಾರೋ ಆ್ಯಂಗಲ್ ಗ್ಲಾಕೋಮಾ ಅಂತೀವಿ.
ಹಾಂ ಹಾಂ
ಅಲ್ಲಿ ಓಪನ್ನೇ ಇದ್ಕೊಂಡು ಔಟ್ಫ್ಲೋ ಫೆಸಿಲಿಟಿ, ಇದೇನೆಂದರೆ ಇರೋ ಒತ್ತಡದಲ್ಲಿ ನಿಮಗೆ ಅಬ್ಸ್ಟ್ರಕ್ಷನ್ ಆಗಿಬಿಟ್ಟಾಗ, ಅಂದರೆ ರೆಗ್ಯುಲರ್ ಆಗಿ there's a normal flow of the fluid, ಅದು ಒಂದು ರೀತಿಲಿ ಹೋಗಬೇಕು ಕಣ್ಣಿಂದ.
ಹಾಂ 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 ಹಾಂ
It has to either evaporate, there are drainage channels. ಈ ಡ್ರೈನೇಜ್ ಚಾನೆಲ್ಸಲ್ಲಿ ಅಬ್ಸ್ಟ್ರಕ್ಟ್ ಆದಾಗ ಏನಾಗುತ್ತೆ, ಕಣ್ಣಲ್ಲೇ ಒತ್ತಡ ಜಾಸ್ತಿ ಆದಾಗ ನರಕ್ಕೆ ತೊಂದರೆ ಆಗುತ್ತೆ.
ಹ್ಞೂ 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 ಹ್ಞೂ
And optic nerve, which is again extension from the brain, ಈ ಟಿಶ್ಯೂಗೆ there are thousands of nerve fibres.
ಹಾಂ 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 ಹಾಂ
ಇದ್ರಲ್ಲಿ ಏನಾಗುತ್ತೆ, ಆ ಒತ್ತಡ ನರದ ಮೇಲೆ ಬಿದ್ದಷ್ಟು ಆ ಒತ್ತಡದಿಂದ ಡಿಜೆನರೇಷನ್ ಶುರು ಆಗುತ್ತೆ.
ಡಿಜೆನರೇಟ್. ಹಾಂ ಹಾಂ ಹಾಂ
So we call it a progressive optic neuropathy ಅಂತ.
ಹಾಂ ಹಾಂ
ಆಪ್ಟಿಕ್ ನರ್ವ್ is the ಕಣ್ಣಿನ ನರ.
ನರ.
ಇದಕ್ಕೆ ಒತ್ತಡದಿಂದ ಕಂಟಿನ್ಯೂಸ್ ಆಗಿ ಪ್ರೆಷರ್ ಬಿದ್ದು ಬಿದ್ದು ತೊಂದರೆ ಆದಾಗ it's called progressive optic neuropathy. So this disease which causes ಇದು ಅಂದರೆ ಆ group of conditions which cause this sort of, ಅಂದರೆ ಒತ್ತಡದಿಂದ ತೊಂದರೆ ಆಗಿ ನರಕ್ಕೆ ತೊಂದರೆ ಆಗಿ ಆ ದೃಷ್ಟಿ ನರಗಳು ಹೋದಾಗ ದೃಷ್ಟಿ ಹೋಗುತ್ತೆ.
ಹಾಂ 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 ಹಾಂ
ಇದು entire spectrum of diseases are called glaucoma.
ಹಾಂ ಹಾಂ glaucoma. ಹಾಗಿದ್ರೆ ಇದರಲ್ಲಿ ಬಹಳಷ್ಟು ವಿವಿಧ ರೀತಿಯ ಗ್ಲಾಕೋಮಾಗಳಿವೆ.
Glaucoma
doctor, ಒಬ್ಬ ಮನುಷ್ಯನಿಗೆ ಗ್ಲಾಕೋಮಾ ಇರಬಹುದು ಅಂತ ಯಾವಾಗ ಗೊತ್ತಾಗತ್ತೆ? ಇದರ ರೋಗ ಲಕ್ಷಣಗಳು ಯಾವುದು?
ಇದು ಮುಖ್ಯವಾದ ಏಸಿಂಪ್ಟೊಮ್ಯಾಟಿಕ್. ಅದಕ್ಕೆ ಇದಕ್ಕೆ ನಾವು ಸೈಲೆಂಟ್ ಥೀಫ್ ಆಫ್ ವಿಷನ್ನು ಮತ್ತೆ ದೃಷ್ಟಿಚೋರ ಅಂತ ಇದನ್ನ they have branded it like that.
ಹಾಂ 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 ಹಾಂ
So all the more important ಏನಂದ್ರೆ ನಾವೆಲ್ಲರೂ ರೆಗ್ಯುಲರ್ ಆಗಿ ಚೆಕಪ್ ಮಾಡ್ಕೊಂಡಾಗ ಗೊತ್ತಾಗ್ಬೋದು.
ಹಾಂ ಹಾಂ
ಅಂದರೆ ಚಿಹ್ನೆಗಳಿರುತ್ತೆ ಅವಾಗ, ಸಿಂಪ್ಟಮ್ಸ್ ನಾವು ನಮಗೆ ಆಗೋದು, signs are what we pick up.
ಹ್ಞೂ ಹ್ಞೂ ಹ್ಞೂ
So symptoms ಅಲ್ಲಿ ತಲೆನೋವು, ಅತಿ ತುಂಬ ತಲೆನೋವಿಂದ ಒದ್ದಾಡ್ತಾ ಇರೋರು, ಅಂದರೆ ಮೈಗ್ರೇನ್ ಥರ, anything vascular related headaches ಅಂತೀವಿ, ಆ ಥರ ಆಗ್ಬೋದು.
ಹಾಂ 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 ಹಾಂ
ಮತ್ತು ಈ ಭಾಗ ಬ್ರೋ ಏಕ್ ಅಂತೀವಿ, ಐಬ್ರೋ ಏರಿಯಾಲಿದೆಯಲ್ಲ ಅಲ್ಲಿಗೆ ನೋವು ಬರೋದು.
ಹಾಂ
Sometimes even mild redness of eye, repeated redness of eye ಆಗ್ತಿದ್ವಾಗ್ಲೂ ಒತ್ತಡ ಆಗ್ಬೋದು.
ಹಾಂ ಹಾಂ
ಮತ್ತು ದೃಷ್ಟಿ ಕಡಿಮೆ ಆಗ್ತಾ ಹೋಗೋದು, ನಾನು ಹೇಳಿದ್ನಲ್ಲ ಗ್ರ್ಯಾಜುಯಲ್ ಆಗಿ ಕಡಿಮೆ ಆಗ್ತಾ ಇರುತ್ತೆ.
ಹಾಂ ಹಾಂ
ಸೊ ನಾವು ಅನ್ಕೋಬೋದು ವಯಸ್ಸಿಂದ ಆಗ್ತಿದೆ ಇಲ್ಲ ಪೊರೆಯಿಂದ ಆಗ್ತಿದೆ ಅಂತ, ಬಟ್ ಅದಿಲ್ಲದೆ ಇದ್ದಾಗ the second most important cause of chronic gradual, ಅಂದರೆ ಪ್ರೋಗ್ರೆಸ್ ನಿಧಾನವಾಗಿ ಪ್ರೋಗ್ರೆಸ್ ಆಗೋದಕ್ಕೆ ಇದು glaucoma is one of the conditions.
ಹ್ಞೂ ಹಾಂ ಹಾಂ ನಿಧಾನವಾಗಿ. ಹಾಂ ಹಾಂ
ಈ ರೀತಿನೂ ಸಿಂಪ್ಟಮ್ಸ್ ಇರುತ್ತೆ.
ಹಾಂ ಹಾಂ
ಮತ್ತೆ ಇನ್ನು ಅತಿ ಇದು ಸುಸ್ತಾಗೋದು, ಅಂದ್ರೆ ಕಣ್ಣು ತುಂಬಾ "I am feeling very tired", ಕಣ್ಣು ಸಿಕ್ಕಾಪಟ್ಟೆ ಸುಸ್ತಾದಂಗೆ ಅನ್ಸೋದು, ಎಸ್ತಿನೋಪಿಯಾ ಅಂತೀವಿ, ಐ ಫೆಟಿಗು, ಇದೆಲ್ಲ these are few of the symptoms which can be present in a case of glaucoma.
ಹಾಂ ಹಾಂ ಹ್ಮ್ ಹ್ಮ್ ಹಾಂ ಹಾಂ ಡಾಕ್ಟರ್, ಈ ರಕ್ತದೊತ್ತಡ, ಅಧಿಕ ರಕ್ತದೊತ್ತಡ ಅಥವಾ ಮಧುಮೇಹ, ಈ ಹೈಪರ್ ಟೆನ್ಷನ್ ಮತ್ತು ಡಯಾಬಿಟಿಸ್ಗೆ ಯಾವುದೇ ರೀತಿಯ ಸಂಬಂಧ ಏನಾದರೂ ಇದೆಯಾ?
ಹೌದು, ಡೆಫಿನೆಟ್ಲಿ. ಇದು ಡಯಾಬಿಟಿಸ್ ಆ್ಯಂಡ್ ಹೈಪರ್ ಟೆನ್ಷನ್ ಎರಡೂ ರಕ್ತನಾಳಗಳ ತೊಂದರೆ ಕೊಡುವಂಥ ಕಾಯಿಲೆನೆ, and it is an again altered lifestyle disease, ageing disease.
ಹೌದು ಹೌದು ಹ್ಮ್
So ಇದೆಲ್ಲಾನು glaucoma also is towards as we age only ಬರೋದು.
ಹಾಂ ಹಾಂ
ಕೋಮಾರ್ಬಿಡ್ ಕಂಡೀಷನ್ಸ್ ಆಫ್ ಡಯಾಬಿಟಿಸ್ ಮತ್ತೆ ಹೈಪರ್ ಟೆನ್ಷನ್, ಇದರಲ್ಲೂ ನಮಗೆ ಹೆಂಗೆ ಬಾಡಿಲಿ ಬ್ಲಡ್ ಪ್ರೆಷರ್ ಜಾಸ್ತಿ ಆದಾಗ ಕಣ್ಣಲ್ಲೂ ಆಕ್ಯುಲರ್ ಹೈಪರ್ ಟೆನ್ಷನ್ ಅಂತೀವಿ, ಅದು ಒಂದು ಸಿಂಡ್ರೋಮ್ ಇದೆ.
ಹಾಂ ಹಾಂ
ಸೊ there ಇದೆಲ್ಲಾನು comorbid conditions. There is an altered vascular compromise of the body ಆದಾಗ ಈ ಕಂಡೀಷನಲ್ಲಿ ಒತ್ತಡನೂ ಒಂದು ಕಣ್ಣಿನ ಒತ್ತಡದಲ್ಲೂ ತೊಂದರೆ ಆಗ್ಬೋದು.
ಹಾಂ ಹಾಂ
So it can be correlated. All these are comorbid conditions.
ಹಾಂ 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 ಈಗ ತಾನೇ ನೀವು ಹೇಳಿದ್ರಿ, ಕೆಲವರಿಗೆ ಇದು ತಲೆನೋವಿನ ಮೂಲಕ ಥರ ಬರ್ಬೋದು ಅಥವಾ ಕಣ್ಣಿನ ಸುತ್ತ ನೋವು ಬರ್ಬೋದು ಅಂತ.
ಬ್ರೋಯಕ್, ಹೌದು.
ಅವರು ಇದು ಮೈಗ್ರೇನ್ ಅಥವಾ ತಲೆನೋವು ಅಲ್ಲ, ಇದು ಗ್ಲೋಕೋಮಾ ಇರಬಹುದು ಅಂತ ತಿಳ್ಕೊಳ್ಳೋದಕ್ಕೆ ಮನೆಯಲ್ಲೇ ಮಾಡಿಕೊಳ್ಳುವಂತಹ ಯಾವುದಾದ್ರೂ ಪರೀಕ್ಷೆಗಳು ಇರಬಹುದೇ?
ಅದೇ ಇಂಥವ್ರಿಗೆ ಇನ್ನೊಂದು ಚಿಹ್ನೆ ಇರುತ್ತೆ. ಈಗ ಬ್ರೈಟ್ ಲೈಟ್ ನೋಡುವಾಗ ಅದ್ರ ಸುತ್ತ ಒಂದು ಲೈಕ್ ಕಲರ್ಡ್ ಹ್ಯಾಲೋ ಅಂಥದ್ದು ಕಾಣೋದು.
ಹಾಲು
ಮತ್ತೆ ಸ್ವಲ್ಪ ಮಟ್ಟಿಗೆ ಇದು ಮೈಗ್ರೇನ್ ಇದ್ದಾಗಂತೂ ತಮ್ಗೆ ಗೊತ್ತಿದೆ, ತುಂಬಾ ನೋವು ಬಂದಾಗ ವಾಂತಿ ಮಾಡಿದ್ರೆ they get relief.
ಹೌದು.
So ಇಂಥದ್ದು, so these are some varied symptoms.
ಹ್ಮ್
But test ಮನೆಯಲ್ಲೇ ಟೆಸ್ಟ್ ಮಾಡ್ಕೊಳ್ಳೋಕ್ಕೆ ಫ್ಯಾಮಿಲಿ ಹಿಸ್ಟ್ರಿ ಆಫ್ ಗ್ಲಾಕೋಮಾ ಇರೋರ್ದು ಅದಂತೂ definitely that is one of the risk factors in general population.
ಹಾಂ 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 hmm
ಅಂದ್ರೆ ನಿಮಗೆ ನಮಗೆ we have a lifetime risk of 2.5% of developing glaucoma, ಒತ್ತಡದ ಕಾಯಿಲೆ, ಕಣ್ಣಿನ ಒತ್ತಡದ ಕಾಯಿಲೆ.
ಹಾಂ ಹಾಂ
ಆದರೆ ಫಸ್ಟ್ ಡಿಗ್ರಿ ರಿಲೇಟಿವ್ಸ್, ಅಂದ್ರೆ ನಮ್ಮ ತಂದೆ ತಾಯಿಗೆ ಗ್ಲಾಕೋಮಾ ಕಂಡೀಷನ್ ಇದ್ದವ್ರಿಗೆ 10 ಪಟ್ಟು ಜಾಸ್ತಿ ರಿಸ್ಕ್ ಇರುತ್ತೆ.
ಹ್ಮ್
ಸೊ ಅಂತ ಫ್ಯಾಮಿಲಿ ಹಿಸ್ಟ್ರಿ ಇರೋರು ಇಲ್ಲ ಬೇರೆ ಸಿಂಪ್ಟಮ್ಸ್ ಇರೋರು, ಅವ್ರಿಗೆ ಅತಿಶಯವಾಗಿ ಇದು ತುಂಬಾ ತೊಂದರೆ ಕಾಣ್ಕೋತಾ ಇದ್ದಾಗ, ಬೇರೆ ಮನೇಲಿ ಇನ್ನೇನು ಅವ್ರಿಗೆ ಎಕ್ಸಾಕ್ಟ್ ಡಯಾಗ್ನೋಸಿಸ್ ಮಾಡಕ್ಕೆ ಏನು ಗೊತ್ತಾಗದೇ ಇದ್ದಾಗ ಆಸ್ಪತ್ರೆಗೆ ಬರೋದು ಅತಿ ಮುಖ್ಯವಾದ್ದು.
ಹಾಂ ಹಾಂ ಹ್ಮ್
It's an important thing to do, to come and get tested.
ಹಾಂ ಹಾಂ ಹಾಗಿದ್ರೆ ನಿಯಮಿತವಾಗಿ ಇವರು ಕಣ್ಣಿನ ಪರೀಕ್ಷೆಗಳನ್ನ ಆಗಾಗ ಮಾಡಿಸ್ಕೊಳ್ಬೇಕು.
ಹೌದು ಹೌದು,
ಆಗ ಮಾತ್ರ ಗ್ಲಾಕೋಮಾವನ್ನ ನಾವು ಪ್ರಥಮ ಹಂತದಲ್ಲೇ, ಪ್ರಾಥಮಿಕ ಹಂತದಲ್ಲೇ ಕಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಖಂಡಿತ. ಅಂಡ್ ಇದು ಅತಿ ಮುಖ್ಯ. ಯಾಕೆ ಅಂದ್ರೆ ನಾನು ಮುಂಚೆನೆ ಹೇಳ್ದಂಗೆ, ಒಂದು it is a progressive disease.
ಹಾ
So correct ಟೈಮ್ಗೆ ನಾವು ನೋಡಿ ಅದನ್ನ ಒತ್ತಡ ಒಂದು ಸ್ಥಗಿತವಾಗಿ ಮಾಡಿದಾಗ ಈ ಒತ್ತಡ ನರ್ವ್ ಫೈಬರ್ ಮೇಲೆ ಕಡಿಮೆ ಆದ್ರೆ ದೃಷ್ಟಿ ದೋಷ ಅಷ್ಟಕ್ಕೆ ನಿಂತ್ಕೊಳ್ಳುತ್ತೆ.
ಹಾಂ ಹಾಂ
Otherwise it continues to progress. So and ಇನ್ನೊಂದು ಮುಖ್ಯವಾದಂದ್ರೆ, ಇಷ್ಟು ತನಕ ಆಗಿರೋ ಡ್ಯಾಮೇಜ್ ಅನ್ನ you cannot reverse back.
hmm hmm
So it's a progressive and irreversible condition.
hmm hmm
So ಅದಕ್ಕೆ it is very much necessary that timely test ಮಾಡಿಸ್ಕೊಳ್ಳೋದು, ಒಂದು ಆನ್ಯುವಲ್ ಚೆಕಪ್.
ಹಾಂ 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 ಹಾಂ
ಈಗ ನಾವು ಪ್ರತಿ ಸತಿ ಒಂದು ಹಬ್ಬ ಹರಿದಿನಗಳಲ್ಲಿ ಹೆಂಗೆ ಖುಷಿಯಾಗಿ ಒಂದು ಅಂದ್ರೆ ಟ್ರೆಡಿಷನ್ ಪ್ರಕಾರ ನಾವು ಏನೇನ್ ಮಾಡ್ತೀವೋ ಅದೇ ರೀತಿ ನಮ್ಮ ದೇಹ ನಮ್ಮ ದೇಗುಲಕ್ಕೆ ವರ್ಷಕ್ಕೊಂದ್ಸತಿ ನಾವು ಎಲ್ಲಾ ತರ ಚೆಕಪ್ ಮಾಡ್ಕೊಳ್ಳೋದ್ರಲ್ಲಿ ಕಣ್ ಚೆಕಪ್ ಮಾಡ್ಕೊಂಡ್ರೆ ಅತಿ ಉತ್ತಮ.
ಹಾಂ
ಯಾವ್ದಿದ್ರು ಆದಷ್ಟು ಬೇಗನೆ ನಾವು ಕಂಡು ಹಿಡಿದಷ್ಟು we can restore vision.
ಬಹಳ ಚೆನ್ನಾಗಿ ಹೇಳಿದ್ರಿ. ಹಾಗಿದ್ರೆ ಗ್ಲಾಕೋಮಾ ಒಂದು ಸಲ ಬಂದು ಕುರುಡುತನ ಆದರೆ ಮತ್ತೆ ಅದನ್ನು ರಿವರ್ಸ್ ಮಾಡೋದಕ್ಕೆ ಆಗೋದಿಲ್ಲ.
ಮಾಡಕ್ಕಾಗ.
ಹಾಂ ಹಾಂ ಡಾಕ್ಟರ್, ಮತ್ತೆ ಈ ಗ್ಲಾಕೋಮಾ ಇದ್ದವ್ರಿಗೆ ವಾಹನ ಚಾಲನೆಯಲ್ಲೂ ತೊಂದರೆ ಆಗ್ಬೋದು ಅಂದ್ಕೊಳ್ತೀನಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ವಾಹನ ಚಾಲನೆ ಅಂದ್ರೆ ಈಗ ಈ ಗ್ಲಾಕೋಮಾ ಆದವ್ರಿಗೆ ನಾನು ಹೇಳದ್ನಲ್ಲ, ಮೂರು ಮುಖ್ಯವಾದ ಏರಿಯಾಲಿ ನಾವು ಕಂಡು ಹಿಡಿಬಹುದು ಅಂಡ್ ತೊಂದರೆಗಳು ಕಾಣುತ್ತೆ.
ಹಾಂ ಹಾಂ
ಒಂದು ದೂರದೃಷ್ಟಿ ಕಡಿಮೆ ಆಗೋದೊಂದು ಮುಖ್ಯವಾದ.
ಹಾಂ ಹಾಂ
ನಾವು ನೋಡುವಾಗ ಅಂದ್ರೆ ಡಾಕ್ಟರ್ಸ್ ನೋಡುವಾಗ ಒಳಗಡೆ ನಾನು ಹೇಳದ್ನಲ್ಲ, ದೃಷ್ಟಿ ನರದ ಮೇಲೆ ಆಪ್ಟಿಕ್ ಡಿಸ್ಕ್ ಅಂತೀವಿ, ಅಲ್ಲಿ ಚೇಂಜಸ್ ಆಗುತ್ತೆ.
ಹಾಂ ಹ್ಞೂ
ಈಗ ಹೆಂಗೆ ನಾನು ತುಂಬಾ ಹೊತ್ತು ಈ ಚೇರ್ ಮೇಲೆ ಕೂತು ಎದ್ದಾಗ ಚೇರಲ್ಲಿ ಹೆಂಗೆ ಒಂದು ಇಂಡೆಂಟ್ ನೋಡ್ತೀವಲ್ಲ, ಅದೇ ರೀತಿ ಕಣ್ಣಿನ ನರದಲ್ಲೂ ಆ ಒತ್ತಡ ಆಗಿ ಆ ನರದ area begins to degenerate and it shows a cupping.
ಹಾಂ ಹಾಂ
So ಇದು ನಮ್ಗೆ ಕಾಣುತ್ತೆ.
ಹ್ಞೂ
ಇದ್ರ ಜೊತೆಗೆ ಏನಾಗುತ್ತೆ, ಕಾಂಟ್ರಾಸ್ಟ್ ಸೆನ್ಸಿಟಿವ್ ಪೆರಿಮಿಟ್ರಿ ಅಂತೀವಿ. ಈಗ ನಾನು ಇಲ್ಲಿ ಕೂತಿ ನಾನು ಸೀದಾ ನೋಡ್ತಿದ್ರು ನನ್ನ ಪರಿವರ್ತಿಕೆ ಅಂದ್ರೆ ಸರ್ಕಂಫರೆನ್ಸ್ ಆಫ್ the I, ಇದರಲ್ಲಿ I can see few things, that is called visual field.
ಹಾಂ
ಈ ಫೀಲ್ಡು ಕನ್ಸ್ಟ್ರಿಕ್ಟ್ ಆಗುತ್ತೆ.
ಹ್ಞೂ
ಸೊ ಇದೆಲ್ಲ ಒಂದ್ ಸ್ವಲ್ಪ ಮನೆಯಲ್ಲೇ ಗೊತ್ತಾಗೋ ಚಿಹ್ನೆಗಳಂದ್ರೆ ರಾತ್ರಿ ಹೊತ್ತು ನೀವು ಸ್ವಲ್ಪ ಡಲ್ ಲೈಟ್ ಇದ್ರೆ ನಿಮ್ಗೆ ತಡ್ಕಾಡ್ಕೊಂಡು ಓಡಾಡ್ತೀರಾ.
ಹ್ಞೂ
ಸೊ ಲಿಟಲ್ ಕಾಂಟ್ರಾಸ್ಟ್ ಸೆನ್ಸಿಟಿವಿಟಿ, ಬೇರೆಯವ್ರಿಗೆ ಕಾಣುವಷ್ಟು ಬ್ರೈಟ್ ಆಗಿ ಇವ್ರಿಗೆ ಕಾಣ್ತಾ ಇರಲ್ಲ.
ಹಾಂ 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 ಹ್ಞೂ
ಹಂಗಾಗಿ ಆಪೋಸಿಟ್ ಇಂದ ಬರೋ ವೆಹಿಕಲ್ಸ್ ನಿಮ್ಗೆ ತುಂಬಾ ಬ್ರೈಟ್ ಲೈಟ್ ಇದ್ದಾಗ ಇವ್ರಿಗೆ they'll have severe discomfort,
ಹಾಂ
ಅಂದ್ರೆ ಗ್ಲೇರ್ ಆಗ್ಬಹುದು. ಮತ್ತೆ ರಾತ್ರಿ ಹೊತ್ತು ಅದೇ ಹೇಳಿದೆ, ಡಾರ್ಕ್ನೆಸ್ ಅಲ್ಲಿ ಅವರ ಕಾಂಟ್ರಾಸ್ಟ್ ಸೆನ್ಸಿಟಿವಿಟಿ ಕಡಿಮೆ ಆದ್ರೆ ಇವ್ರಿಗೆ ಓಡಾಡಕ್ಕೆ ತೊಂದರೆ ಆಗುತ್ತೆ. So all this can cause problems while they drive in the night specially.
ಹ್ಞೂ ಹಾಂ ಹಾಂ ಇನ್ನು ಡಾಕ್ಟರ್, ವಿಶ್ವದಾದ್ಯಂತ ಈ ಗ್ಲಾಕೋಮಾ ಎಷ್ಟರ ಮಟ್ಟಿಗೆ ಜನರನ್ನ ಇದು ಎಫೆಕ್ಟ್ ಮಾಡ್ತಿದೆ ಹಾಗೂ ಭಾರತದಲ್ಲಿ ಇದರ ಅಂಕಿಅಂಶಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಭಾರತದಲ್ಲಿ ನಮ್ದೊಂದು 12 million are blind due to, not blind, are affected by glaucoma.
ಹ್ಞೂ ಹ್ಞೂ ಹಾಂ ಹಾಂ
ಅದರಲ್ಲಿ ಈಗ ವಿಶ್ವದಲ್ಲೇನೆ 4.3 ಮಿಲಿಯನ್ ಬ್ಲೈಂಡ್ ಇದ್ದಾರೆ because of glaucoma. ಅದರಲ್ಲಿ ಭಾರತ ದೇಶದಲ್ಲಿ about 1.2 million are blind due to glaucoma. So ಇದೊಂದು they have examined and found out factors ಏನಂದ್ರೆ, ಡೆವಲಪಿಂಗ್ ಕಂಟ್ರಿಲಿ 90% are asymptomatic and unaware, and developed countries ಅಲ್ಲಿ ಅಷ್ಟೆಲ್ಲ ಇದ್ದು so much of technology advancement and people are much more akin to, ಅಂದ್ರೆ ನ್ಯಾಚುರಲ್ ಆಗಿ ಎವ್ರಿ ಇಯರ್ಲಿ ಟೆಸ್ಟ್, ಪೀರಿಯಾಡಿಕ್ ಟೆಸ್ಟ್ಗಳು ಮಾಡಿಸ್ಕೊಳ್ಳೋರು.
ಓಹೋ ಹ್ಮ್
ಅವರಲ್ಲೂ ಒಂದು 50% ಜನಕ್ಕೆ ಇಂಥ ಕಾಯಿಲೆ ಇದೆ ಅಂತಾನೆ ಗೊತ್ತಿರಲ್ಲ.
ಹೌದು.
ಸೊ ಅದು ಒಂದಿದೆ. ಮತ್ತೆ ಇನ್ನೊಂದು ಮುಖ್ಯವಾದ ನಾನು ಹೇಳ್ತಿದ್ನಲ್ಲ, it is irreversible ಅಂತ.
ಹಾಂ
40% ದೃಷ್ಟಿ ಕಡಿಮೆ ಆಗೋ ತನಕ ಅವ್ರಿಗೆ ಗೊತ್ತೇ ಆಗಿರಲ್ಲ ಈ ಕಾಯಿಲೆ ಇದೆ ಅಂತ. So the stress is more on ಜಾಗೃತಗೊಳಿಸೋದು.
ಹಾಂ ಹಾಂ ಹಾಂ
ಅದಕ್ಕಾಗಿ ಈ ಸಪ್ತಾಹ ಮಾಡೋದು. ಒಂದೀಗ ಈ ಸಪ್ತಾಹ ಶುರುವಾಗಿ 2009ರಲ್ಲಿ the world glaucoma association ಮತ್ತೆ World Glaucoma Patients Association, so doctors and patients who are been treated for that ಇಬ್ರು ಸೇರಿ ಇದರ ಬಗ್ಗೆ ಜಾಗೃತೆಗೊಳಿಸಬೇಕು ಅಂತ ಇದು ಸಪ್ತಾಹ ಶುರು ಮಾಡಿದ್ದಾರೆ.
ಹಾಂ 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 ಹ್ಞೂ ಹ್ಞೂ
This is the 13th year.
ಹಾಂ ಹಾಂ
So ಪ್ರತಿ ವರ್ಷ they try to have some sort of a theme ಮಾಡ್ತಾ ಇರ್ತಾರೆ, ಘೋಷವಾಕ್ಯ.
theme, ಹಾಂ, ಘೋಷವಾಕ್ಯ. ಹಾಂ ಹಾಂ
Last time in 2021 the ಘೋಷವಾಕ್ಯ ಏನಿತ್ತಂದ್ರೆ, "The world is bright, allow it, I mean, save your sight, save your sight."
Save your sight ಅಂತ. ಹಾಂ,
So it is so bright and so shiny, why do you have to hamper it by not going in for a test? That is the message.
ಹೌದು. ಹಾಂ ಹಾಂ ಹಾಗಿದ್ರೆ
And also we call it, it's a big disease ಅಂತ. So the basic concept is you can also act big, that is, you beat the invisible glaucoma, BIG, big ಅಂತ ನಾವು ಅದನ್ನ to make the problem, to identify that the problem is big, but you can beat it, beat the invisible glaucoma ಅಂತ ಥೀಮ್ ಇದೆ.
ಹ್ಞೂ ಹಾಂ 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 Beat ಮಾಡಬಹುದು.
Some part of it, again I wanted to tell, green is associated with glaucoma.
ಹಾಂ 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 ಹಾಂ
Initially ಈ ವರ್ಡ್ ಶುರು ಆದಾಗ, ಗ್ರೀಕ್ ಮೈಥಾಲಜಿ ಶುರು ಆಗಿದ್ದು, it meant green falls ಅಂತ.
ಹ್ಞೂ
ಅಂದ್ರೆ ಆ ಥರ ದೃಷ್ಟಿ ಕಡಿಮೆ ಅಷ್ಟು ಕಾಣುತ್ತೆ ಅನ್ನಂಗೆ ಗ್ರೀನ್ ಫಾಲ್ಸ್ ಅಂತ ಇದ್ದಿದ್ದಕ್ಕೆ green colour is associated with glaucoma.
ಹಾಂ ಹಾಂ
So world over they have the green ribbon as a representative of this.
ಹಾಂ ಹಾಂ Representative.
ಇದು
ಹಾಗೂ ಒಂದು ವಾರ ಅಂದರೆ ಮಾರ್ಚ್ 6ರಿಂದ 12ನೇ ತಾರೀಕಿನವರೆಗೂ ಈ ವಿಶ್ವ ಗ್ಲಾಕೋಮಾ ಸಪ್ತಾಹವನ್ನು ಗಮನಿಸ್ತಾರೆ ಅಲ್ವಾ doctor?
ಹೌದು. ಹಾಂ, ಅದು normally it's a second week, so whichever, ಹಾಂ, ಎರಡನೇ ವಾರ.
ಎರಡನೇ ವಾರ. ಓ, ಹಾಂ ಹಾಂ
So if it starts from 7, it will go till 13 ಹಾಗೆ.
ಹಾಂ ಹಾಂ
So it's called the entire March ತಿಂಗಳನ್ನೇ ಗ್ಲಾಕೋಮಾ ತಿಂಗಳಂತಾರೆ.
ತಿಂಗಳನ್ನ
ಮತ್ತೆ day is the end of the week, so like 12ನೇ ತಾರೀಕು becomes the World Glaucoma Day, but World Glaucoma Week is the second week of ಎರಡನೇ ವಾರ, ಮಾರ್ಚಿಂದ ಎರಡನೇ ವಾರನ ಐಡೆಂಟಿಫೈ ಮಾಡಿದ್ದಾರೆ.
ಎರಡನೇ ವಾರ. ಹಾಂ ಹಾಂ ಎರಡನೇ ವಾರ. ಹಾಂ ಹಾಂ ಹ್ಞೂ ಹ್ಞೂ ಹಾಗಿದ್ರೆ ಸದ್ದಿಲ್ಲದೆ ಇದು ಬರೋದ್ರಿಂದ ಇದಕ್ಕೆ ಒಂದೇ ದಾರಿ, ನಾವು ನಿಯಮಿತವಾದ ರೀತಿಯಲ್ಲಿ ಆಗಾಗ ತಪಾಸಣೆಯನ್ನ ಮಾಡ್ಕೊಳ್ಳೋದು ಒಂದೇ ಇದಕ್ಕೆ ದಾರಿ.
ಹೌದು, ಮಾಡ್ಕೊಳ್ಳೋದು. ಹೌದು ಹೌದು
ಆಗ ಇದನ್ನ ಖಂಡಿತವಾಗ್ಲೂ ನಾವು ಎದುರಿಸೋದಕ್ಕೆ ಸಾಧ್ಯ, ಹೆದರ್ಬೇಕಾಗಿಲ್ಲ.
ಹೌದು ಹೌದು.
ಹಾಂ ಹಾಂ
ಆ್ಯಂಡ್ ರಿಸ್ಕ್ ಫ್ಯಾಕ್ಟರ್ಸ್ ಅಂದ್ರೆ ಯಾರಲ್ಲಿ ಬರ್ಬೋದು ಅದನ್ನು ಸ್ವಲ್ಪ ನಾವು ತಿಳ್ಕೊಂಡ್ರೆ it will be easier.
ಹೌದು. ಹಾ.
ಒಂದು ನಾವು ಹೇಳಿದ್ವಿ ವಯಸ್ಸಿನ ಕಾಯಿಲೆ ಆದಾಗ 60ರಿಂದ ಡೆಫಿನೆಟ್ ಆಗಿ ಬರೋ ಸಂಭವ ಜಾಸ್ತಿ.
ಹೌದು.
40 ವಯಸ್ಸಲ್ಲಿ ನಾವು ಕನ್ನಡಕದ ಪರೀಕ್ಷೆಗೆ ಹೋಗ್ತೀವಲ್ಲ, ಯಾಕಂದ್ರೆ 40 ಬಂದೇ ಬರುತ್ತೆ.
ಹೌದು.
ಓದಕ್ ಹೋದಾಗ ಆ ಒತ್ತಡದ ಒಂದು ಪರೀಕ್ಷೆ ಮಾಡಿದ್ರೆ ಅತಿಯಾಗಿ ಗೊತ್ತಾಗುತ್ತೆ.
ಹೌದು. ಹ್ಮ್.
ಮತ್ತೆ ಇದು ಇನ್ನೂ ಕಾರ್ನಿಯಲ್ ಥಿಕ್ನೆಸ್ ಅನ್ನು ಆಲ್ಟರ್ ಮಾಡುತ್ತೆ. So the various test or what we say investigation ಮಾಡೋದ್ರಲ್ಲಿ ಪ್ಯಾಕಿಮೆಟ್ರಿ ಅಂತೀವಿ. ಕಾರ್ನಿಯಾ ಅಂದ್ರೆ ನಮ್ದು ಟ್ರಾನ್ಸ್ಪರೆಂಟ್ ಸ್ಟ್ರಕ್ಚರ್ ಇದೆಯಲ್ಲ, ಆಂಟೀರಿಯರ್ ಮೋಸ್ಟ್ ಅಕ್ಷಿಪಟಲ್, ಹಾ, ಸೊ ಅದನ್ನ ನಾವು ಇದು ಮಾಡಿದಾಗ ಏನಂತಾರೆ, ಅದ್ರ ಥಿಕ್ನೆಸ್ ನೋಡಿದ್ರು ಥಿಕ್ನೆಸ್ ಜಾಸ್ತಿ ಆದಾಗ್ಲೂ ಗ್ಲಾಕೋಮಾದ ಇಂಡಿಕೇಟರ್ ಇರುತ್ತೆ ಅದು.
ಹಾ ಹಾ. ಅಕ್ಷಿಪಟಲ. ಹಾ. ಹಾ ಹಾ.
ಸೊ ಅದೊಂದು ಟೆಸ್ಟ್ ಮಾಡ್ಬೋದು. ಮತ್ತೆ ರೊಟೀನ್ ಆಗಿ ಒಂದು ಡಿಜಿಟಲ್ ಟೋನೋಮೆಟ್ರಿ ಅಂತ ಮಾಡ್ತೀವಿ, ಅಂದ್ರೆ ನಮ್ಮ ಡಿಜಿಟ್ ಇಂದ ಮಾಡೋದು. ಅದರಲ್ಲೂ ಒತ್ತಡ ಗೊತ್ತಾಗುತ್ತೆ.
ಹಾ ಹಾ.
ತುಂಬಾ ಜಾಸ್ತಿ ಆಗಿದ್ರೆ ನಾವೇ it is hard stone ಅಂತೀವಿ. ಅಂದ್ರೆ ಒತ್ತಡ ಜಾಸ್ತಿ ಇದ್ರೆ ಕಣ್ಣೇನೆ ಒಳ್ಳೆ ಗುಡ್ಡೆ ಗಾಜಿನ ಕಲ್ಲಿನಷ್ಟು ಗಟ್ಟಿಯಾಗಿರುತ್ತೆ, ಆ ಥರ ಇರುತ್ತೆ.
ಹಾ ಹಾ.
ಅದು ಬಿಟ್ಟು ಇನ್ಸ್ಟ್ರುಮೆಂಟೇಷನ್ನಲ್ಲಿ there are many instrumentation. I think that slide we can see.
ಹ್ಮ್.
ಬಂದ ತಕ್ಷಣ slit lamp examination, of course detailed ಆಗಿ ಮಾಡುವಾಗ ಸ್ಲಿಟ್ ಲ್ಯಾಂಪ್ ಎಕ್ಸಾಮಿನೇಷನ್ ಮಾಡ್ತೀವಿ. ಮುಂದೆ ಇನ್ಸ್ಟ್ರುಮೆಂಟೇಷನ್ ಅದೇ ನಾನ್ ಕಾಂಟ್ಯಾಕ್ಟ್ ಟೋನೋಮೀಟರ್ಸ್. ಟೋನೋಮೀಟರ್ ಅಂದ್ರೆ metry is of course recording, tono is about the intraocular pressure.
hmm.
So tonometry becomes any instrument which records the intraocular pressure. So ಅದು ನಾನ್ ಕಾಂಟ್ಯಾಕ್ಟು ಇದೆ, ಕಾಂಟ್ಯಾಕ್ಟ್ ಟೋನೋಮೀಟರ್ಸು ಇದೆ.
ಹಾ ಹಾ.
ಇದೆಲ್ಲದರಲ್ಲೂ ಒತ್ತಡ ರೆಕಾರ್ಡ್ ಮಾಡಿ ನರಕ್ಕೆ ತೊಂದರೆ ಆಗಿರೋದನ್ನ ನಾವು ಬೇರೆ ಬೇರೆ ಒಂದು ಆಪ್ಟಿಕ್ OCT ಅಂತ ಹೇಳ್ತೀವಿ, ಅದರಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ನರಕ್ಕೆ ತೊಂದರೆ ಆಗಿದೆ ಅಂತ.
ಹಾ ಹಾ. ಹಾ ಹಾ. ಹಾ.
ಮತ್ತೆ ನಾನು ಹೇಳ್ದಂಗೆ perimetry, what we do visual fields, ಅದನ್ನು ಮಾಡ್ತೀವಿ.
ಹಾ.
ಈ ಪರ್ಟಿಕ್ಯುಲರ್ ಇದ್ರಲ್ಲಿ ನೀವು ನೋಡ್ಬೋದು ಇಂಟ್ರಾಕ್ಯುಲರ್ ಪ್ರೆಷರ್ ಎಸ್ಟಿಮೇಟ್ ಇದು ಇಷ್ಟು ಮೆಷಿನಲ್ಲೂ ನಾವು ಯೂಸ್ ಮಾಡ್ಬೋದು.
ಹೌದು.
ನಾನ್ ಕಾಂಟ್ಯಾಕ್ಟ್ ಟೋನೋಮೀಟರ್ ಅಂದ್ರೆ ಬರೀ ಒಂದು puff of air will displace the cornea and the recording is taken by the machine.
ಗೊತ್ತಾಗತ್ತೆ. ಹಾ ಹಾ.
So ಹಿಂಗೆ there are ಹಲವಾರು ಇನ್ಸ್ಟ್ರುಮೆಂಟೇಷನ್ ಇದೆ.
ಹಾ ಹಾ.
But these instrumentation are usually available in a institute.
hmm.
ಚಿಕ್ಕ ಚಿಕ್ಕ ಜಾಗದಲ್ಲಿ ನಮ್ದು ಮುಂಚೆ ಶಿಯಾಟ್ಸ್ ಟೋನೋಮೀಟರ್ ಅಂತ ಇರ್ತಿತ್ತು.
ಹೌದು, ಚಿಕ್ಕ ಚಿಕ್ಕ ಜಾಗದಲ್ಲಿ. ಹಾ.
ಅದಿಲ್ಲದೆ ಇದ್ರೂ as a clinician at least when we do a digital tonometer, ಅಂದ್ರೆ use our two fingers to make the patient look down and record the pressure, that gives us an accurate, not accurate, but some sort of indicator, ಜಾಸ್ತಿ ಇರಬಹುದು ಕಡಿಮೆ ಇರಬಹುದು ಅಂತ ಗೊತ್ತಾಗುತ್ತೆ.
ಸುಲಭವಾಗಿ ಕಂಡ್ಕೊಳ್ಬೋದು. ಹಾಗಿದ್ರೆ ಒಟ್ಟಾರೆ ನಾವು ಆಸ್ಪತ್ರೆಗೆ ಪರೀಕ್ಷೆಗೆ ಹೋದಾಗ ನಾವಾಗ ನಾವೇ ಅದನ್ನ ಕೇಳಬೇಕಾಗತ್ತೆ, ಈ ತರ ಟೆಸ್ಟ್ಗಳು ಮಾಡಿಸ್ಕೊಳ್ಬೋದು ಅಥವಾ ಯಾವ್ದಾದ್ರು ಒಂದು ರೋಗ ಲಕ್ಷಣ ನಮ್ಮಲ್ಲಿ ಇದ್ದರೆ 40ರ ಮೇಲೆ ಕಣ್ಣಿನ ಪರೀಕ್ಷೆಗೆ ಹೋದಾಗ ರೋಗಿಗಳೇ ಇದನ್ನ ಕೇಳಿ ಮಾಡಿಸ್ಕೊಳ್ಬಹುದಾ?
ಅವ್ರಿಗೆ ಅರಿವಿದ್ರೆ ಕೇಳ್ಬಹುದು. ಬಟ್ ನಮ್ಮ regular way of teaching or as a clinician ನಮ್ಮ ಡ್ಯೂಟಿನೂ ಅದಿದ್ದೇ ಇದೆ.
ಹಾ ಹಾ
As a part of the protocol ದೃಷ್ಟಿ ಚೆಕ್ ಮಾಡಿದ್ಮೇಲೆ ಇಂಟ್ರಾಆಕ್ಯುಲರ್ ಪ್ರೆಷರ್ ನಾವು ಚೆಕ್ ಮಾಡೇ ಮಾಡ್ತೀವಿ.
ಹಾ ಹಾ
ಅದಾದ್ಮೇಲೆ ಅದ್ರ ಜೊತೆಗೆ ನಾವು ಸ್ಲಿಟ್ ಲ್ಯಾಂಪಲ್ಲಿ ಕೂತಾಗ ನಮ್ಮ ಪ್ಯೂಪಿಲ್ ಅಂತ ಇರುತ್ತಲ್ಲ, the part which allows the light to enter, ಅದರ ರಿಯಾಕ್ಷನ್ ನೋಡಬೇಕಾಗುತ್ತೆ.
ಹಾ
ಮತ್ತೆ ಆಂಟೀರಿಯರ್ ಚೇಂಬರ್ ಡೆಪ್ತ್, ಇದೆಲ್ಲ ಚಿಹ್ನೆಗಳು ನಾವು ಡಾಕ್ಟರ್ಸ್ ನೋಡಿ ಐಡೆಂಟಿಫೈ ಮಾಡೋಕ್ಕೆ.
ಹ್ಮ್ ಹ್ಮ್
ಆಂಟೀರಿಯರ್ ಚೇಂಬರ್ ಶಾಲೋ ಇದೆ ಅಂದ್ರೂ it goes towards narrow angle glaucoma.
hmm
Deep ಇದ್ರೂ ಅಲ್ಲಿ ಸ್ಟ್ರಕ್ಚರ್ ಅಲ್ಲಿ ಆ ಭಾಗದಲ್ಲೆಲ್ಲ ನಾವು ನೋಡ್ತಾ ಇರ್ಬೋದು.
ಹ್ಮ್
ಇದೆ these are of course surgical pictures.
ಹಾ ಹಾ
Initially earlier slides ಅಲ್ಲಿ ನಾವು ನೋಡಿದ್ದೀವಿ how angle structures ಅನ್ನು ನೋಡ್ಬೋದು, ಅಲ್ಲಿ ಕಂಜೆಷನ್ ಇದೆಯಾ, ಅವ್ರ ಸ್ಟ್ರಕ್ಚರ್ಸ್ are wide open, ಇದೆಲ್ಲನೂ ಡೀಟೇಲ್ಡ್ ಇವ್ಯಾಲ್ಯೂಯೇಷನ್ ನಲ್ಲಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಗೊತ್ತಾಗುತ್ತೆ. ಡಾಕ್ಟರ್, ಈಗಷ್ಟೇ ನೀವು ಹೇಳಿದ್ರಿ ಇದು ಬಹಳಷ್ಟು ಸೆಡೆಂಟರಿ ಲೈಫ್ ಸ್ಟೈಲ್ ಅಥವಾ ಜಡತ್ವದ ಜೀವನ ಶೈಲಿಯಿಂದ ಸಹ ಇದು ಬರೋದಕ್ಕೆ ಸಾಧ್ಯತೆ ಇದೆ ಅಂತ. ಹಾಗಿದ್ದಲ್ಲಿ ಇದನ್ನು ನಾವು ತಡೆಗಟ್ಟಬೇಕು ಅಂದ್ರೆ ನಮ್ಮ ಕಣ್ಣುಗಳ ಆರೋಗ್ಯವನ್ನ ಹಾಗೂ ಮುಖ್ಯವಾಗಿ ಗ್ಲಾಕೋಮಾವನ್ನ ತಡೆಗಟ್ಟೋದಕ್ಕೆ ಯಾವ ರೀತಿಯ ಜೀವನ ಶೈಲಿಯನ್ನ ನಾವು ಬೆಳೆಸ್ಕೊಂಡು ಹೋಗ್ಬೇಕಾಗತ್ತೆ?
ಅದೇ ಸ್ವಲ್ಪ ನಾನು ಹೇಳ್ದಂಗೆ age is one of the factor.
ಇದ್ದೇ ಇರತ್ತೆ
ಮತ್ತೆ ಸೂಕ್ಷ್ಮವಾಗಿ ನಾವು ಅದೇ ಒತ್ತಡ ಜಾಸ್ತಿ ಆಗದೆ ಇರಂಗೆ ನಾವು we have seen intraocular pressure can rise in high myopes. Myopia ಅಂದ್ರೆ ದೂರದೃಷ್ಟಿ ತೊಂದರೆ ಇರೋರಿಗೆ, ಇಂಥವ್ರಿಗೆ ಮುಂಚೆನೆ ನರ ಸ್ವಲ್ಪ ವೀಕ್ ಇರುತ್ತೆ.
ದೂರದೃಷ್ಟಿ. ಹಾ ಹ್ಮ್
ಅಂಥವ್ರು ಒತ್ತಡ ಅಂದ್ರೆ ಅಬ್ಡಾಮಿನಲ್ ಪ್ರೆಷರ್ ಜಾಸ್ತಿ ಆದಾಗ ಇಂಟ್ರಾಕ್ಯುಲರ್ ಪ್ರೆಷರ್ ಜಾಸ್ತಿ ಆಗುತ್ತೆ, ನೆಕ್ ಪ್ರೆಷರ್ ಜಾಸ್ತಿ ಆದಾಗ ಇದಾಗುತ್ತೆ.
ಎಲ್ಲ ಒಂದಕ್ಕೊಂದು ಸಂಬಂಧಿತವಾಗಿದೆ.
ಸೊ ಅಂತ ಆ ಟೈಮಲ್ಲಿ ಲೈಫ್ ಸ್ಟೈಲಲ್ಲಿ ನಾವೇನಂದ್ರೆ, if you are regular gym person ಅನ್ಕೊಳ್ಳಿ, ಕಣ್ಣಲ್ಲಿ ಒತ್ತಡ ಜಾಸ್ತಿ ಆಗುವಂತ ಆಯಾಮಗಳು ಮಾಡಬಾರ್ದು.
ಹಾ ವ್ಯಾಯಾಮನ ಮಾಡಬಾರ್ದು. ಹಾ ಹಾ
Don't try to use lot of weights which ಅದು ನಿಮ್ಗೆ ಅಬ್ಡಾಮಿನಲ್ ಪ್ರೆಷರ್ ಜಾಸ್ತಿ ಆಗಿ ಇದು ಜಾಸ್ತಿ ಆಗೋ ಥರದ್ದು ಮಾಡಬಾರ್ದು.
ಹಾ ಹಾ
ಮತ್ತೆ ನಾವು ಒಳಗಡೆ ಕಣ್ಣಲ್ಲಿ ನೋಡಿದಾಗ್ಲೂ ಏನೇ ಸ್ಲೈಟ್ ಹೆಮರೇಜಸ್ ಎಲ್ಲ ಇದ್ರೆ ಅದೆಲ್ಲ ನಮಗೆ ಚಿಹ್ನೆಗಳು ಗೊತ್ತಾಗುತ್ತೆ, ಅವಾಗಲೂ ಹೇಳಿರ್ತೀವಿ.
ಹಾ hmm
So but life style ಆಲ್ಟ್ರೇಷನಲ್ಲಿ S, I think ಎಲ್ಲರಿಗೂ ಈ ಆಧುನಿಕ ಜೀವನದಲ್ಲಿ ಇರೋ ಸ್ಟ್ರೆಸ್ ಅಂತೂ ಎಲ್ಲರಿಗೂ ಇದ್ದೇ ಇದೆ.
ಹೌದು.
ಸೊ ನಮ್ಮ ಯೋಗಾಸನದಲ್ಲಿ ಎಷ್ಟೊಂದು ಡಿಸ್ಟ್ರೆಸ್ಸಿಂಗ್ ಮೆಥಡ್ಸ್ ಇದೆ. So definitely life style alteration, trying to do asanas like pranayama and all will definitely help.
ಹೌದು.
But ಅಲ್ಲೂ BP ಜಾಸ್ತಿ ಇರೋರಿಗೆ ನಾವು ಶೀರ್ಷಾಸನ ಅಡ್ವೈಸ್ ಮಾಡಲ್ಲ.
ಹಾ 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 ಹೌದು.
ಆ ಥರ ಇಂಟ್ರಾಕ್ಯುಲರ್ ಪ್ರೆಷರ್ ಜಾಸ್ತಿ ಆಗೋಂಥದ್ದನ್ನು ಮಾಡಬಾರ್ದು.
ಹ್ಮ್
ಬಟ್ ಎನಿ ಡಿಸ್ಟ್ರೆಸ್ಸಿಂಗ್ ಆಸನಗಳು ಮಾಡೋಕ್ಕೆ ಪೂರ್ತಿ ಇದು.
ಹಾ ಹಾ
ಬೇರೆದು again come to generalised tips for eye care including glaucoma will be as usual healthy life style, diet being good, balanced, and most important one annual checkup.
ಹಾ hmm ಹಾ
ಮತ್ತು ನಿಮಗೆ ತೊಂದರೆಗಳಾದಾಗ ಬರೋದು ಸಾಹಜಿಕ, ಬಟ್ ತೊಂದರೆ ಆಗದೇನೆ ಒಂದು ಚೆಕಪ್ಗೆ ಹೋಗಿ ಕಂಡು ಬಂದಲ್ಲಿ ಡಾಕ್ಟ್ರು ಪೂರ್ತಿ ಮಟ್ಟಿಗೆ ಕಂಪ್ಲೀಟ್ ಕಾಂಪ್ರಹೆನ್ಸಿವ್ I exam ಅಂತೀವಿ, ಅದು ಮಾಡೋದು ನಮ್ಮ ಕರ್ತವ್ಯನೂ.
ಹ್ಮ್ ಹ್ಮ್
ಅದು ನಾಟ್ ಜಸ್ಟ್ ಬರೀ ಕನ್ನಡಕದ ಬರ್ದು ಕೊಡೋದಲ್ಲ, ಡೀಟೇಲ್ ಆಗಿ ನೋಡೋದು ನಮ್ಮದು ಅದು ಜವಾಬ್ದಾರಿ.
ಹಾ ಹಾ
ಬಟ್ ನೀವು ಜಾಗೃತರಾಗಿ ಕಂಪ್ಲೀಟ್ ಎಕ್ಸಾಮಿನೇಷನ್ ಮಾಡಿಸ್ಕೊಳ್ಳೋದು ಒಳ್ಳೇದು.
ಹಾ ಹಾ
Otherwise it's a general trend. ಏನಾಗುತ್ತೆ, ದೃಷ್ಟಿ ಕಡಿಮೆ ಆಗ್ತಿದೆ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಒಂದು ಕನ್ನಡಕದ ಅಂಗಡಿಗೆ ಹೋಗ್ಬಿಟ್ಟು ಕನ್ನಡಕ ಮಾಡಿಸ್ಕೋತೀವಿ.
ಹೌದು ಹೌದು.
ಈಗಿನ ನಮ್ಮ ಕೋರ್ಸ್ಗಳಲ್ಲಿ BSc optometry ಮಾಡೋ ನಾವು ಆಪ್ಟೋಮೆಟ್ರಿಕ್ ಟೆಕ್ನಿಷಿಯನ್ಸ್ಗೂ we do teach them to at least see inside the eye.
ಹ್ಮ್
ಅಂದ್ರೆ ಈ ಒತ್ತಡದಿಂದ ಆಗುವ ಚಿಹ್ನೆಗಳು ಅವ್ರಿಗೂ ಗೊತ್ತಿರಬೇಕು.
ಹಾ ಹಾ
ಜಸ್ಟ್ ಒಂದ್ಸತಿ ಅದಕ್ಕೆ ಆಪ್ಟಿಕ್ ನರ್ವ್ ಹೆಡ್ ನೋಡಿ ಅಂತ ಕಲ್ಸಿರ್ತೀವಿ. ಬಟ್ ಅದು ಆಗದೆ ಇದ್ದಲ್ಲಿ ಕಾನ್ಸ್ಟೆಂಟ್ ಚೇಂಜ್ ಆಫ್ ಗ್ಲಾಸಸ್.
ಹಾ ಹಾ ಹಾ
ಈಗ ನಾನು ಇವತ್ತೊಂದು ಕನ್ನಡಕ ತಗೊಂಡೆ, ಪುನಃ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಪುನಃ ದೃಷ್ಟಿ ಕಡಿಮೆ ಆಯಿತು, ಪುನಃ ಹೋಗಿ ತಗೊಳ್ಳೋದು. ನೀವು ತಗೊಳ್ಳಿ, but at the same time realise that it's a warning sign. There are two important conditions ಕನ್ನಡಕ ಹಿಂಗೆ ಫ್ರೀಕ್ವೆಂಟ್ ಚೇಂಜ್ ಆಗೋದು.
ಹಾ
ಒಂದು, if you are diabetic and your sugars are altering, ಅದೊಂದು.
ಹಾ ಹಾ ಹಾ
Second most important thing is glaucoma.
glaucoma. ಹಾ
So ಇದೆರಡು ಕಂಡೀಷನಲ್ಲಿ ಫ್ರೀಕ್ವೆಂಟ್ ಆಗಿ ನೀವು ಅಯ್ಯೋ ನಿನ್ನೆ ಇನ್ನೂ ಚೆನ್ನಾಗಿತ್ತಲ್ಲ, ಪುನಃ ದೃಷ್ಟಿ ಕಡಿಮೆ ಆಗಿದೆ, ಇನ್ನೊಂದು ಕನ್ನಡಕ ಮಾಡಿಸ್ಕೊಳ್ಳೋದು, ಇಂಥದ್ದು ರಿಪೀಟೆಡ್ ಆಗ್ತಿದ್ರೆ ಡೆಫಿನೆಟ್ಲಿ it says doctor ಹತ್ರ ಹೋಗಿ ಅಂತ.
ಹೌದು.
ಬರೀ ಕನ್ನಡಕದ ನಮ್ಮ ಆಪ್ಟೋಮೆಟ್ರಿಸ್ಟ್ಗಳ ಹತ್ರ ಅಲ್ಲ, ಕನ್ನಡಕ ಟೆಸ್ಟ್ ಮಾಡೋದು ಒಂದು ಭಾಗ ಇರ್ಬೋದು, ಬಟ್ ಪೂರ್ತಿ ಕಣ್ಣು ಇನ್ಕ್ಲೂಡಿಂಗ್ ಒಳಗಡೆ ನರದ ತನಕ ನೋಡೋದನ್ನ ಡಾಕ್ಟರ್ ಹತ್ರ ಹೋಗಿ ನೋಡ್ಸ್ಕೋಬೇಕು.
ಹಾ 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 ಇದು ಬಹಳ ಉತ್ತಮವಾದ ಮಾಹಿತಿ ಡಾಕ್ಟರ್. ಯಾಕಂದ್ರೆ ಬಹಳಷ್ಟು ಜನಸಾಮಾನ್ಯರು ನಾವು ಹಾಗೆ ಮಾಡ್ತೀವಿ, ಯಾಕೋ ಒಂದು ಕನ್ನಡಕದಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಬರೀ ನಾವು ದೃಷ್ಟಿಯನ್ನ ಮಾತ್ರ ಪರೀಕ್ಷೆ ಮಾಡಿಸ್ತೀವಿ.
ಹೌದು ಹೌದು ಹೌದು.
ಆದ್ರೆ ಈ ಒತ್ತಡದ ಬಗ್ಗೆ ಯೋಚನೆ ಮಾಡೋದು ಬಹಳ ಕಡಿಮೆ. ಹಾ ಹಾ
ನಮ್ಮ ಮುಂಚಿನ ಕಾಲದಲ್ಲಿ ವಿ ಯೂಸ್ ಟು ಸೇ ಅಂದ್ರೆ physician, general physicians are the most intelligent, ಅದಕ್ಕೆ ಅವ್ರು ಮೆಡಿಸಿನ್ ತಗೋತಾರೆ.
hmm
ಬಟ್ ಅವರಲ್ಲಿ ಇನ್ನೊಂದು ಮುಖ್ಯವಾದದ್ದೇನೆಂದ್ರೆ ಯಾವ ಫಿಸಿಷಿಯನ್ನು ಕಣ್ಣು ಒಳಗಡೆ ನೋಡದೆ ಬಿಡ್ತಿರ್ಲಿಲ್ಲ. ಅಂದ್ರೆ ಕಣ್ಣು ಒಳಗಡೆ ನಮ್ಮ ರಕ್ತನಾಳಗಳು, it shows what is reflected in your body.
ಹ್ಮ್ ನಮ್ಮ ದೇಹದಲ್ಲಿ ಏನಾಗ್ತಿದೆ ಅನ್ನೋದು ತೋರಿಸುತ್ತೆ.
ನೀವು BP ಇದೆ ಅಂತ ನಾವು ಎಷ್ಟೋ ಸತಿ ಕಣ್ಣು ಒಳಗಡೆ ನೋಡಿ ಹೇಳ್ಬಹುದು, ಯಾಕಂದ್ರೆ ರಕ್ತನಾಳಗಳು ಅಲ್ಲಿ ಚೇಂಜಸ್ ಆಗಿರುತ್ತೆ.
ಹಾ ಹಾ
ಸೊ ಆಲ್ಸೋ ಡಯಾಬಿಟಿಸ್, ಇವೆಲ್ಲಾನು ಕಣ್ಣು ದೃಷ್ಟಿ ಕಡಿಮೆ ಆಗಕ್ ಮುಂಚೆ ಒಳಗಡೆ ಚೇಂಜಸ್ ಆಗುತ್ತೆ. And more so glaucoma, because it is a ದೃಷ್ಟಿ ಚೋರ.
ಹಾ ಹಾ
ಈಗ ನಾವು ಮನೇಲಿ ಯಾರು ಇಲ್ಲದೆ ಇದ್ದಾಗ ಮೆತ್ತಗೆ ಬಂದು ಎಲ್ಲ ಸಾಮಾನು ತಗೊಂಡು ಹೋಗಂಗೆ ಇಲ್ಲೂ ಮೆತ್ತಗೆ ಕಣ್ಣು ಒಳಗಡೆ ನುಗ್ಗಿ ದೃಷ್ಟಿ ಪೂರ್ತಿ ಹೋಗೋ ತನಕ ನಮಗೆ ಗೊತ್ತೇ ಆಗಿರಲ್ಲ, unless we get it tested.
ಹೌದು, ಗೊತ್ತೇ ಆಗಲ್ಲ. ಹೌದು ಡಾಕ್ಟರ್, ಇನ್ನು ಆಹಾರ ಕ್ರಮಗಳಲ್ಲೂ ಸಹ ವಿಟಮಿನ್ ಸಿ ಹಾಗೂ ಇನ್ನೂ ಅನೇಕ ಹಾಲು, ಮೊಸರು, ಮೊಟ್ಟೆ ಇವೆಲ್ಲದರಿಂದ.
ಹೌದು, I think ಅದೇ ನಾವು ಬ್ಯಾಲೆನ್ಸ್ ಡಯಟ್ ಅಂದ್ರೆ it includes all of that.
ಹೌದು. ಹಾ
Antioxidants are again extremely important in general eye health. ಅಂದ್ರೆ ನಮಗೆ UV radiation ಕಡಿಮೆ ಮಾಡಿ ಆಂಟಿ ಆಕ್ಸಿಡೆಂಟ್ಸ್ ಮಾಡಿದ್ರೆ ನಮಗೆ macular area of the eye ಅಲ್ಲಿ ದೃಷ್ಟಿ ಕಡಿಮೆ ಆಗೋದನ್ನು ಇಂಪ್ರೂವ್ ಆಗುತ್ತೆ.
ಹಾ ಹಾ ಅಲ್ಲಿಂದ ಗೊತ್ತಾಗತ್ತೆ.
But most important, addictive habits.
ಇನ್ನು ಹಾಂ ಹಾಂ ಅದನ್ನೆಲ್ಲ ಬಿಡಬೇಕು.
Avoid addictive habits, specially cigarette smoking, ಧೂಮಪಾನ.
ಧೂಮಪಾನ, ಮದ್ಯಪಾನ.
ಧೂಮಪಾನಕ್ಕಿಂತ ಧೂಮಪಾನದಲ್ಲಿ ನಿಮಗೆ toxins are so much getting absorbed.
ಹಾಂ,
So nicotine toxicity ದೃಷ್ಟಿಗೆ ತೊಂದರೆ ಕೊಡುತ್ತೆ. ಹಾಗೆ ನರ್ವ್ಗೂ, ಆಪ್ಟಿಕ್ ನರ್ವ್ಗೆ as such it causes chronic progressive amblyopia.
ತೊಂದರೆಗಳು. ಹಾಂ ಹಾಂ ಡಾಕ್ಟರ್, ಇನ್ನು ಇದನ್ನ ಮ್ಯಾನೇಜ್ ಮಾಡೋದು ಅಥವಾ ಒಬ್ಬರಿಗೆ ಗ್ಲೋಕೋಮಾ ಆದಾಗ ಯಾವ ರೀತಿಯಲ್ಲಿ ನಾವಿದನ್ನ ಮ್ಯಾನೇಜ್ ಮಾಡಬೇಕು ರೋಗಿನ?
ಓವರ್ ಆಲ್ ಅದೇ, ಒಂದು ಅವ್ರು ಬಂದು ಪರೀಕ್ಷೆ ಮಾಡಿದ ತಕ್ಷಣ ನಾವು ಒತ್ತಡದ ಪರೀಕ್ಷೆ ಮಾಡ್ತೀವಿ, ಕಣ್ಣ ಒಳಗಡೆ ನರ ನೋಡ್ತೀವಿ, ಮತ್ತೆ ಪೆರಿಮಿಟ್ರಿ ಫೀಲ್ಡ್ಸ್ ಮಾಡ್ತೀವಿ.
ಫೀಲ್ಸ್.
ಇದು ಮೂರಲ್ಲೂ ನಮಗೆ ಚೇಂಜಸ್ ಅಂದರೆ ಒಂದರಿಂದ ಒಂದು ಕಾಂಪ್ಲಿಮೆಂಟ್ರಿ ಚೇಂಜಸ್ ಇದ್ದರೆ then only we go in for a treatment. ಇದ್ರ ಬಿಟ್ಟು ಬರೀ ಡಿಸ್ಕಲ್ಲಿ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಇದ್ರೆ we follow to agree ಎಲ್ಲ ಟೆಸ್ಟ್ಗಳು ಮಾಡಿ we have to be sure. ಯಾಕಂದ್ರೆ some are known as only suspects, disc suspects ಥರ ಇರ್ತಾರೆ. ಅವ್ರಿಗೆ ನಾವು before starting any drugs also we follow for some time, ನಿಜವಾಗ್ಲೂ ಇದು ಇದರಿಂದನೇ ಆಗ್ತಿದ್ಯಾ ಅಂತ.
ಹ್ಞೂ ಹಾಂ ಹಾಂ ಆಗ್ತಿದ್ಯಾ ಅಂತ.
ಯಾಕಂದ್ರೆ ಸೆಕೆಂಡ್ರಿ ಕಾಸಸ್ಸು ಇರಬಹುದು ಏಟಿಂದ.
ಹೌದು.
ನಾನು ಇದೊಂದು ಅದೇ ಅದರ್ ರಿಸ್ಕ್ ಫ್ಯಾಕ್ಟರ್ಸ್ ನಾವಿನ್ನೂ ಮಾತಾಡಿಲ್ಲ, ಬಟ್ ಅದರಲ್ಲಿ ಆಮೇಲೆ probably we can discuss on that.
ಹಾಂ, ಆಗತ್ತೆ ಖಂಡಿತ ಡಾಕ್ಟರ್.
But ಇದರಲ್ಲಿ ಅದೇ ನೀವು ಹೇಳ್ದಂಗೆ ನಾವು medical management and surgical management ಇದೆ, and of course life alteration managements that becomes like ಈಗ ಹೊಸ ಥರ ನಾವು ನಮ್ಮ ಪೇಷಂಟ್ಸ್ಗೆ ಎಲ್ಲ ರೀತಿ ಹೇಳೋದ್ರಲ್ಲಿ ಒಂದು ಡಯಟ್, ಒಂದು life style modification that will be there.
ಹಾಂ, surgical. Okay, some ಮಾಡಬೇಕಾಗತ್ತೆ. ಈ ರೀತಿಯಾಗಿ ಎರಡನ್ನು ಮಾಡ್ಕೊಂಡು ಹೋಗಬೇಕು.
Otherwise there are specific medications. But ಈ ಮೆಡಿಕೇಶನ್ಸ್ ಏನಂದ್ರೆ ನಿಮಗೆ ಎಷ್ಟು ಮಟ್ಟಿಗೆ ನೀವು ಫ್ರೀಕ್ವೆನ್ಸಿ ಮೇಂಟೈನ್ ಮಾಡೋದು ಅದೆಲ್ಲ ತುಂಬಾ important.
ಹಾಂ ಹಾಂ ಹ್ಞೂ
Overall it is seen that ತುಂಬಾ ಜನ ಮೆಡಿಸಿನ್ ಎಲ್ಲ there is a decrease in their quality of life. ಯಾಕಂದ್ರೆ ಅಷ್ಟು ಫ್ರೀಕ್ವೆಂಟ್ ಆಗಿ ಹಾಕೋದು, ಅದರಿಂದ ಸೈಡ್ ಎಫೆಕ್ಟ್ಸ್ ಅಂದ್ರೆ ಸ್ಟಿಂಗಿಂಗ್, ತುಂಬಾ ಚುಚ್ಚಂಗ್ ಆಗೋದು, ಡ್ರೈನೆಸ್ ಆಗೋದು, ಇದೆಲ್ಲ ಸ್ವಲ್ಪ ಮಟ್ಟಿಗೆ ಅವ್ರಿಗೆ ತೊಂದರೆ ಆಗುತ್ತೆ.
ಹಾಂ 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 ಇದೆಲ್ಲ ಆಗತ್ತೆ. ಓಕೆ,
ಮೆಡಿಸನ್ನಲ್ಲಿ ಒಂದು ಔಷಧಿಯಿಂದ ನಾವು ಶುರು ಮಾಡಿ ಅದ್ರಲ್ಲಿ ಕಂಟ್ರೋಲ್ ಆಗಲಿಲ್ಲ ಅಂದ್ರೆ we give a trial of 2 drugs.
ಬೇರೆ ಇದಕ್ಕೆ ಹೋಗಬೇಕಾಗತ್ತೆ,
ಇದೆಲ್ಲನೂ ಆಗದೆ ಇದ್ದಾಗ we go in for, there are some conditions where surgical.
ಬೇರೆ ರೀತಿಯ ಶಸ್ತ್ರಚಿಕಿತ್ಸೆ. ಓಕೆ, ಆಯಿತು ಡಾಕ್ಟರ್. ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳ ಸವಿಸ್ತಾರವಾಗಿ ಗ್ಲೋಕೋಮಾದ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನ ನೀಡಿದ್ದೀರಿ. ಡಿಡಿ ಚಂದನ ವಾಹಿನಿಯ ಪರವಾಗಿ ಹಾಗೂ ನಮ್ಮ ವೀಕ್ಷಕರೆಲ್ಲರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you. ಜಾಗೃತರಾಗಿರಿ, ಯಾವಾಗಲೂ ಕಣ್ಣು ಡೀಟೇಲ್ ಆಗಿ ತೋರಿಸ್ಕೊಳ್ಳಿ. ಸೊ ಅದರಿಂದ ನಮ್ಗೆ ಯಾವ ಕಾಯಿಲೆಗಳಿದ್ರೂ ಒಂದು ಸ್ಥಿತಿಗೆ ನಾವೇ ಕಾರಣರಾಗ್ತೀವಿ.
ಹೌದು, ದೃಷ್ಟಿಯನ್ನ ಕಾಪಾಡ್ಕೋಬಹುದು, ಕಾರಣರಾಗ್ತೀವಿ ಖಂಡಿತ ಡಾಕ್ಟರ್. ವೀಕ್ಷಕರೇ, ಕೇಳಿದ್ರಲ್ಲ, ಕತ್ತಲಿನಿಂದ ಬೆಳಕಿನೆಡೆಗೆ ಇಂತಹ ವೈದ್ಯರುಗಳೇ ದಾರಿದೀಪ ಆಗಿದ್ದಾರೆ. ಕಣ್ಣಿನ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ, ಆರೋಗ್ಯವಂತರಾಗಿರೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿದಾಯ ಹೇಳೋ ಸಮಯ. ನಮಸ್ಕಾರ.